ತುಂಬ ಜನ ಉಪವಾಸದಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆನ ಮಾಡ್ತಿರ್ತಾರೆ. ಆದರೆ ಕೆಲವ್ರಿಗೆ ಡೌಟ್ ಇರುತ್ತೆ, ನನ್ನ ಪೂಜೆ ಸ್ವೀಕಾರ ಮಾಡ್ತಿದ್ದಾನಾ ಇಲ್ಲವಾ ಅನ್ನೋ ಒಂದು ಡೌಟು. ಅದನ್ನು ನಾನಿವತ್ತು ನಿಮಗೆ ಕ್ಲಾರಿಫೈ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. ಯಾರ ಪೂಜೆ ತಗೊಳ್ತಾನೆ ಭಗವಂತ, ಯಾರ ಪೂಜೆ ತಗೊಳ್ತಿಲ್ಲ, ಇದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಇದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ವೀಡಿಯೋನ ಯಾರು ಹೊಸಬ್ರು ನೋಡ್ತಿದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಇವಾಗ ಅದೇನು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಭಗವಂತ ಎಂಥವರ ಭಕ್ತಿನ ಪೂಜೆನ ಮೆಚ್ಕೊಳ್ತಾನೆ ಅನ್ನೋದನ್ನು ನಾನಿವಾಗ ಫಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ. ಏನು ಅಂತಂದರೆ, ಕೆಲವ್ರಿಗೆ ಪೂಜೆ ಹೇಗೆ ಮಾಡೋದು ಅನ್ನೋದೇ ಗೊತ್ತಿರಲ್ಲ. ಆದರೆ ಅವನು ಯಾರ ಬಗ್ಗೆನೂ ಮಾತಾಡ್ತಿರಲ್ಲ ಅಂಥ ವ್ಯಕ್ತಿ, ಕೆಲವು ವ್ಯಕ್ತಿಗಳು ಸಾರಿ ಕೆಲವು ವ್ಯಕ್ತಿಗಳು ಅವ್ರ ಬಗ್ಗೆನೂ ಮಾತಾಡಲ್ಲ, ಯಾರ ಬಗ್ಗೆನೂ ಮಾತಾಡಲ್ಲ. ಅವ್ನ ಕಣ್ಣೆದುರಿಗೆ ತಪ್ಪು ನಡೀತಿದ್ರೆ ಆಯಿತಾ ಅವ್ನು ಮಾತಾಡ್ತಾನೆ, ನೀವು ತಪ್ಪು ಮಾಡ್ತಿದ್ರೆ ಮಾಡಬೇಡಿ ಅಂತ. ಇಲ್ಲ ಅಂದರೆ ಹೊಟ್ಟೋಗ್ತಿರ್ತಾನೆ ಆ ಜಾಗದಿಂದ, ನನಗೆ ಯಾಕೆ ಬೇಕು ಅಂತ. ಆ ವಿಷಯದ ಬಗ್ಗೆನೂ ಮಾತಾಡೋಕ್ಕೆ ಹೋಗಲ್ಲ. ನಾನು ನನ್ನ ಜೀವನ ಸಾಕು ನನಗೆ, ಇನ್ಯಾರ ಒಂದು ಗೋಜು ಬೇಡ, ಯಾರ ವಿಷಯನೂ ನನಗೆ ಬೇಡ ಅಂತ ಹೇಳಿ ಇರ್ತಾನೆ ನೋಡಿ ಕೆಲವರು ವ್ಯಕ್ತಿಗಳು. ಅಂಥವ್ರನ್ನ ಮೆಚ್ಕೊಳ್ತಾನೆ ಭಗವಂತ. ಇವನಿಗೆ ನಾನು ಅನುಗ್ರಹ ಮಾಡಬೇಕು ಅಂತ ಹೇಳಿ ಭಗವಂತನೇ ಆ ವ್ಯಕ್ತಿಗೆ ಬುದ್ಧಿ ಕೊಟ್ಟು ಗುಡಿಗೆ ಕರೆಸ್ಕೊಳ್ತಾನೆ, ಅವನ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಾನೆ. ಆಮೇಲೆ ಅವನಿಗೆ ಅನುಗ್ರಹನೂ ಮಾಡಿ ಒಳ್ಳೇದು ಮಾಡ್ತಾನೆ ಭಗವಂತ. ಆಯಿತಾ? ಇನ್ನೊಂದು ಸೆಕೆಂಡ್ ಪಾಯಿಂಟು, ಕೆಲವರು ಪೂಜೆ ಮಾಡ್ತಾರೆ. ಪೂಜೆ ಮಾಡ್ತಾ ಮಾಡ್ತಾ ಹೆಚ್ಚಿನ ಸಾಧನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲ, ನಾನು ಜಪ ತಪ ಜಾಸ್ತಿ ಮಾಡಬೇಕು, ನಾನು ಪೂಜೆ ಸರಿಯಾಗಿ ಮಾಡ್ತಿಲ್ಲ, ಇನ್ನೂ ಜಾಸ್ತಿ ಮಾಡಬೇಕು, ಇನ್ನೂ ಜಾಸ್ತಿ ಮಾಡಬೇಕು ಅಂಥೇಳಿ ಪ್ರವಚನಗಳಿಗೆ ಹೋಗೋದು, ಭಗವಂತನ ಬಗ್ಗೆ ರಿಸರ್ಚ್ ಮಾಡ್ತಾರೆ, ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ, ತುಂಬಾ ಶ್ಲೋಕಗಳು ಹೇಳ್ಕೊಳ್ಳೋದು ಜಾಸ್ತಿ ಮಾಡ್ತಾರೆ. ಈ ಥರ ಮಾಡ್ತಾರೆ ನೋಡಿ, ಅಂಥವರ ಭಕ್ತಿನ ಕೂಡ ಮೆಚ್ಚುತ್ತಾನೆ, ಅಂಥವ್ರ ಪೂಜೆನ ಕೂಡ ತಗೊಳ್ತಾನೆ. ಆವಾಗ ನೀವು ಅಂದ್ಕೊಳ್ಬಹುದು, ನನ್ನ ಪೂಜೆ ಭಗವಂತ ತಗೊಳ್ತಿದ್ದಾನೆ. ಯಾಕೆ ಅಂತಂದರೆ ಇವತ್ತು ನೀನು ಎರಡು ಶ್ಲೋಕ ಹೇಳ್ಕೊಂಡು, ಎಕ್ಸಾಂಪಲ್ ಸಿಂಪಲ್ಲಾಗಿ ನಿಮಗೆ ಗೊತ್ತಾಗಬೇಕು ಅಂತ ಹೇಳ್ತಿದ್ದೀನಿ. ಇವತ್ತೆರಡು ಶ್ಲೋಕ ಹೇಳ್ಕೊಂಡು ಭಗವಂತಂದು, ನಾಳೆ ನಾಲ್ಕು ಶ್ಲೋಕ ಹೇಳಬೇಕು ಹೇಳಬೇಕು ಅನ್ಸತ್ತೆ, ನಾಡದ್ದು ಇನ್ನೂ ಜಾಸ್ತಿ ಶ್ಲೋಕಗಳು ಹೇಳ್ಕೊಳ್ಬೇಕು, ಭಗವಂತನ ಧ್ಯಾನ ಮಾಡಬೇಕು ಅಂಥೇಳಿ ಯಾವ ವ್ಯಕ್ತಿ ಅಂದ್ಕೊಳ್ತಾನೆ ಅವನ ಪೂಜೆನ ಅವನು ತಗೊಳ್ತಿದ್ದಾನೆ ಭಗವಂತ. ಅದಕ್ಕೆ ಇನ್ನೂ ಜಾಸ್ತಿ ಹೇಳ್ಕೊಳ್ಬೇಕು, ಭಗವಂತನ ಸ್ಮರಣೆ ಮಾಡಬೇಕು ಅಂಥೇಳಿ ಅನಿಸ್ತಿರುತ್ತೆ ಅವನಿಗೆ. ಯಾಕೆ? ಭಗವಂತನ ಕರುಣೆ ಅದು.
ಈ ಎರಡು ರೀತಿ ಇದ್ದರೆ ಭಗವಂತ ಖಂಡಿತ ಅನುಗ್ರಹ ಮಾಡ್ತಾನೆ. ಎಷ್ಟು ಕಷ್ಟದಲ್ಲಿರಲಿ ಕೊನೆಗೆ ಕೈ ಹಿಡಿಯೋದೇ ಭಗವಂತ. ಅಂಥವ್ರಿಗೆ ಅನುಗ್ರಹ ಮಾಡಿ ಕೈ ಹಿಡಿತಾನೆ, ಅನುಗ್ರಹನೂ ಮಾಡ್ತಾನೆ. ಮಾಡಿರೋದ್ರಿಂದಲೇ ಕೈ ಹಿಡಿಯೋದು ಭಗವಂತ. ಈಗ ತಿಳಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಿಮಗೆ ಹೇಳಬೇಕು ಅಂದ್ಕೊಂಡಿರೋದು, ಯಾರ ಪೂಜೆ ತಗೊಳ್ತಿಲ್ಲ ತಗೊಳ್ಳಲ್ಲ ಅನ್ನೋದನ್ನು ಈಗ ತಿಳಿಸ್ಕೊಡ್ತೀನಿ ನಿಮ್ಗೆ. ಭಗವಂತ ಯಾರ ಪೂಜೆ ತಗೊಳ್ಳಲ್ಲ, ಅಕ್ಸೆಪ್ಟ್ ಮಾಡಲ್ಲ ಅಂದರೆ, ಕೆಲವರು ತುಂಬ ಹೊತ್ತು ಪೂಜೆ ಮಾಡ್ತಾರೆ, ಏಕಾದಶಿ ಉಪವಾಸ ಮಾಡ್ತಾರೆ, ಅವರು ತಿಳಿದ ರೀತಿಲಿ ಪೂಜೆ ಮಾಡ್ತಾರೆ. ಪೂಜೆ ಮಾಡ್ತಿದ್ದಾಗ ಇನ್ನೊಬ್ಬ ವ್ಯಕ್ತಿನ ನೋಡಿ ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಅವನು ದಾನ ಧರ್ಮನೇ ಮಾಡಲ್ಲ ಸರಿಗೆ, ನಾನು ಮಾಡ್ತೀನಿ, ನಾನು ಇಷ್ಟು ಲಕ್ಷ ಕೊಡ್ತೀನಿ, ಇಷ್ಟು ಸಾವಿರ ಕೊಡ್ತೀನಿ, ನಾನು ಇಷ್ಟು ಮಾಡಿದೆ, ಈ ಥರ ಯಾರು ಹೇಳ್ಕೊಳ್ತಿರ್ತಾರೆ ನೋಡಿ, ಭಗವಂತ ಖಂಡಿತ ಅಂಥವರ ಒಂದು ಪೂಜೆನೂ ತಗೊಳ್ಳಲ್ಲ, ಅಂಥವ್ರ ದಾನನೂ ಸ್ವೀಕಾರ ಮಾಡಲ್ಲ, ಪುಣ್ಯ ಬರೋದೇ ಇಲ್ಲ. ಯಾಕಂದರೆ ನಾವು ಬಲಗೈಯಲ್ಲಿ ಕೊಟ್ಟಿದ್ದ ದಾನ ಎಡಗೈಗೆ ಗೊತ್ತಾಗಬಾರ್ದು ಅಂತ ಹೇಳಿ ಹೇಳ್ತಾರೆ. ಅಂಥದ್ರಲ್ಲಿ ನೀನು ಮಾಡಿಬಿಟ್ಟು ನಾಲ್ಕು ಜನಕ್ಕೆ ಹೇಳ್ತೀನಿ, ಹತ್ತು ಜನಕ್ಕೆ ಹೇಳ್ತೀನಿ ಅಂತಂದರೆ ನಿನ್ನ ಪುಣ್ಯ ಎಲ್ಲಿ ಬಂತು ಅಲ್ಲಿ? ನೀನು ಜಂಬಕ್ಕೋಸ್ಕರ ಹೇಳ್ಕೊಳ್ತಿದ್ಯಾ? ಜಮ್ ಅಂದರೆ ನಾನು ಮಾಡಿದ್ದೀನಿ ಅಂಥೇಳಿ ನಾಲ್ಕು ಜನಕ್ಕೆ ತೋರಿಸ್ಬೇಕು ಅಂಥೇಳಿ ನೀನು ಮಾಡ್ತಿದ್ಯಾ ದಾನ ಧರ್ಮ ಅನ್ನೋದು. ಹಾಗಾಗಿ ನಿಂಗೆ ಪುಣ್ಯ ಬರಲ್ಲ ಒಂದು. ಇನ್ನು ಎರಡನೇದು, ನಾನು ಎಷ್ಟು ಹೊತ್ತು ಪೂಜೆ ಮಾಡ್ತಿದ್ದೀನಿ, ಅವ್ನು ಮಾಡೋದೇ ಇಲ್ಲ, ನಾವು ಉಪವಾಸ ಮಾಡ್ತೀನಿ, ಅವ್ರಿಗೇನು ಬಂತು ರೋಗ, ಒಂದಿನ ಉಪವಾಸ ಮಾಡೋಕ್ಕಾಗಲ್ವಾ? ಬರತ್ತಾ? ಖಂಡಿತ ಬರಲ್ಲ. ಇದು ಯಾಕೆ ನೀನು ಉಪವಾಸ ಮಾಡ್ತಿ? ನಿನಗಾಗ್ತಿದೆ, ಭಗವಂತ ಮಾಡಿಸ್ತಿದ್ದೆ ನಿನ್ನ ಕೈಲಿ ಉಪವಾಸ, ನೀನು ಮಾಡ್ತಿಲ್ಲ. ಒಬ್ಬ ಮನುಷ್ಯ ಉಪವಾಸ ಮಾಡ್ತಿದ್ದಾನೆ ಅಂತಂದರೂ, ಒಂದು ಏನೋ ಒಂದು ಒಳ್ಳೆ ಮಾತು ಆಡ್ತಿದ್ದಾನೆ ಅಂತಂದರೆ ಭಗವಂತ ಒಳ್ ಅಂದರೆ ನಮ್ಮೊಳಗೆ ನಿಂತು ಮಾಡಿಸ್ತಿರ್ತಾನೆ. ಅದನ್ನು ನಾವು ಮಾಡ್ತಿರ್ತೀವಿ ಹೊರತಾಗಿ ನಾವು ಸ್ವತಂತ್ರವಾಗಿ ಏನೂ ಮಾಡೋಕ್ಕಾಗಲ್ಲ. ಮಾತಾಡೋದು ಕೂಡ ಭಗವಂತ ಬುದ್ಧಿ ಕೊಟ್ಟು ಮಾತಾಡ್ಸಿದ್ರೆ ನಾವು ಮಾತಾಡ್ತೀವಿ ಹೊರತಾಗಿ ನಾವು ಇಲ್ಲೆಲ್ಲಿ ನಮಗೆ ಬುದ್ಧಿ ಕೊಡಬೇಕು ಭಗವಂತ ಅಷ್ಟೇ, ನಾವು ಮಾತಾಡ್ತಿಲ್ಲ ಇಲ್ಲಿ. ಅದನ್ನು ತಿಳ್ಕೊಳ್ಳಿ. ಸುಮ್ಮನೆ ನಾನು ಮಾತಾಡ್ತೀನಿ, ನಾನು ಮಾಡ್ತೀನಿ, ನಾನು ಬುದ್ಧಿವಂತ, ಇದೆಲ್ಲ ಬಿಟ್ಟುಬಿಟ್ರೆ ಭಗವಂತ ಅನುಗ್ರಹ ಮಾಡ್ತಾನೆ. ಇಲ್ಲ ನಾನು ಹೀಗೆ ಇರೋದು, ಭಗವಂತ ಸ್ವೀಕಾರ ಮಾಡ್ತಾನೆ ಅಂದ್ಕೊಂಡ್ರೆ ಖಂಡಿತ ಅದನ್ನು ಮರ್ತು ಬಿಡ್ರಿ. ನಿಮ್ಮಷ್ಟು ಮೂರ್ಖತನ ಇನ್ನೊಬ್ರಿಗಿರಲ್ಲ ಅಂತ ತಿಳ್ಕೊಂಬಿಡಿ. ಯಾಕಂದರೆ ಅಂಥವ್ರ ಪೂಜೆನೂ ತಗೊಳ ತಗೊಳ್ಳಲ್ಲ, ಅಂಥವ್ರ ದಾನನೂ ಸ್ವೀಕಾರನೂ ಮಾಡಲ್ಲ ಭಗವಂತ ಅಷ್ಟೇ. ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನಾನೇನೂ ಮಾಡ್ತಿಲ್ಲ, ನಂದೇನೂ ಇಲ್ಲ, ಭಗವಂತನೇ ಎಲ್ಲ ನಿಂತು ಮಾಡಿಸ್ತಿದ್ದಾನೆ ಅಂತ ಅಂದ್ಕೊಂಡ್ರೆ ಮಾತ್ರ ನಿಮಗೆ ಅನುಗ್ರಹ ಮಾಡೋದು. ಯಾಕೆಂದರೆ ಕನಕದಾಸರು ಹೇಳಿದ್ರಲ್ಲ, ನಾನು ಎಂಬುದು ನಾನು ಹೋದರೆ ಹೋದೇನು ಅಂದರೆ ನಾನು ಅನ್ನೋ ಅಹಂಕಾರ ಬಿಟ್ಟರೆ ಮಾತ್ರ ನಾವು ಉದ್ಧಾರ ಆಗೋಕ್ಕೆ ಸಾಧ್ಯ, ಭಗವಂತಂಗೆ ಹತ್ತಿರ ಆಗ್ತೀವಿ, ಇಲ್ಲ ಅಂದರೆ ಇಲ್ಲವೇ ಇಲ್ಲ. ಈಗ ನನಗೆ ತಿಳಿದಿರೋಷ್ಟು ನಾನು ನಿಮಗೆ ಹೇಳಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ.